ಉತ್ತರಾಖಂಡದ ಕಾಡ್ಗಿಚ್ಚಿನ ಬಗ್ಗೆ ಕೇಂದ್ರಕ್ಕೆ ಸುಪ್ರೀಂ ಕೋರ್ಟ್ ತರಾಟೆ ಮಾಡಿದೆ. ಇಲ್ಲಿ ತರಾಟೆ ತೆಗೆದುಕೊಂಡಿದೆ, ತಪರಾಕಿ ಹಾಕಿದೆ ಕೂಡ. ಸಮಸ್ಯೆ ನಿಭಾಯಿಸೋದಕ್ಕೆ ಉತ್ತರಾಖಂಡ ಸರ್ಕಾರ ಏನು ಮಾಡಿತ್ತು, ಹತ್ತು ಕೋಟಿ ರೂಪಾಯಿಗಳು ಬೇಕಾಗುತ್ತೆ ಸ್ವಾಮಿ, ಈ ಬೆಂಕಿ ಆರಿಸುವ ಕೆಲಸಕ್ಕೆ ಹತ್ತು ಕೋಟಿ ರೂಪಾಯಿಗಳ ನೆರವು ನಮಗೆ ಬೇಕಾಗುತ್ತೆ ಅಂತ ಕೇಳಿತ್ತು. ಆದರೆ ಈ ಕಾಡಿನ ಬೆಂಕಿಯನ್ನು, ಕಾಡ್ಗಿಚ್ಚನ್ನು ಆರಿಸೋದಕ್ಕೆ ಕೇಂದ್ರ ಕೊಟ್ಟಿದ್ದು ಕೇವಲ ಮೂರು ಕೋಟಿ ಹದಿನೈದು ಲಕ್ಷ ಅಷ್ಟೆ. ಹತ್ತು ಕೋಟಿ ಕೇಳಿದ್ದಕ್ಕೆ ಕೇಂದ್ರ ಕೊಟ್ಟಿದ್ದು ಬರೀ ಮೂರು ಕೋಟಿ ಹದಿನೈದು ಲಕ್ಷ ಅಷ್ಟೇ. ನಮ್ಮಲ್ಲೂ ಅಷ್ಟೇ, ಒಂದು ಹದಿನೆಂಟು ಸಾವಿರ ಕೋಟಿ ನಮಗೆ ಬರ ಪರಿಹಾರ ಬೇಕು ಅಂತ ಕೇಳಿದ್ರೆ ಮೂರು ಸಾವಿರ ಕೋಟಿ ಕೊಟ್ಟು ಕೈ ತೊಳ್ಕೊಂತಲ್ಲ ಕೇಂದ್ರ. ಅದೇ ತರಹ ಉತ್ತರಾಖಂಡದಲ್ಲಿ ಕಾಡಿನ ಬೆಂಕಿ, ಕೋಟ್ಯಾಂತರ ರೂಪಾಯಿ ಮೌಲ್ಯದ ಮರಗಳೆಲ್ಲ ಸುಟ್ಟು ಸುಟ್ಟು ಹೋಗ್ತಾ ಇತ್ತು, ಪ್ರಾಣಿ ಸಂಕುಲ ಸುಟ್ಟು ಹೋಗ್ತಾ ಇತ್ತು, ಜೀವ ವೈವಿಧ್ಯ ನಾಶ ಆಗ್ತಾ ಇತ್ತು, ಅಪಾರ ಪ್ರಮಾಣದ ವನ್ಯ ಸಂಪತ್ತು. ಅಂದರೆ ಒಂದು ಒಂದು ಈ ರೀತಿ ಒಂದು ಕಾಡು ಹೊತ್ತಿ ಉರಿದು ಅದು ನಾಶ ಆಗಿಬಿಟ್ರೆ ಅದಕ್ಕೆ ಎಷ್ಟು ಅರಣ್ಯ ವರ್ಷಗಳು ಬೇಕಾಗ್ತವೆ, ಮತ್ತೆ ಆ ಕಾಡು ಅದೇ ರೀತಿಲಿ ಆಗಬೇಕು ಅಂದರೆ ಹೇಳಕ್ಕೆ ಬರಲ್ಲ. ಒಂದು ಸಲ ಈ ಥರದೊಂದು ಕಾಡು ಹಾಳಾಗಿ ಹೋಯಿತು ಅಂತ ಹೇಳಿದ್ರೆ ಇಪ್ಪತ್ತೈದು, ಮೂವತ್ತು, ನಲವತ್ತು ಅರಣ್ಯ ವರ್ಷಗಳು ಬೇಕಾಗಬಹುದು ಅದು ಹಿಂದಿನ ಯಥಾಸ್ಥಿತಿಗೆ ಬರೋಕೆ. ಇಲ್ಲ ಈ ಕಾಡು ಹೊತ್ತಿ ಉರಿದಿದ್ದೇ ಸರ ಹೋಯಿತು, ಎಲ್ಲ ಗಿಡ ಮರಗಳೆಲ್ಲ ಕ್ಲೀನ್ ಆಯಿತು, ರೆಸಾರ್ಟ್ ಕಟ್ಬಿಡೋಣ, ಹೋಮ್ ಸ್ಟೇ ಮಾಡೋಣ, ಇಲ್ಲೊಂದು ಪ್ರವಾಸಿ ತಾಣ ಮಾಡೋಣ ಅಂತ ಹೋದರೆ ಆ ಕಾಡು ಕೂಡ ಹೋಯಿತು ಅಲ್ವಾ. ಇಂಥ ಸನ್ನಿವೇಶದಲ್ಲಿ ಒಂದು ರಾಜ್ಯದ, ಉತ್ತರಾಖಂಡದ ರಾಜ್ಯದ ಸರ್ಕಾರ ಕೇಳುತ್ತೆ ಕೇಂದ್ರವನ್ನು, ಒಂದು ಹತ್ತು ಕೋಟಿ ರೂಪಾಯಿ ಬೇಕು ಸ್ವಾಮಿ, ಈ ಬೆಂಕಿ ಆರಿಸ್ಬೇಕು ನಾವು, ಎಲ್ಲ ಹೊತ್ತು ಉರಿದು ಹೋಗ್ಬಿಡುತ್ತೆ ಅಂತ ಕೇಳಿದಾಗ ಕೇಂದ್ರ ಕೊಟ್ಟಿದ್ದು ಬರೀ ಮೂರು ಕೋಟಿ ಹದಿನೈದು ಲಕ್ಷ ರೂಪಾಯಿ ಅಷ್ಟೇ. ಪರಿಸ್ಥಿತಿ ಹದಗೆಟ್ಟಾಗ ನೀವು ನಮಗೆ ಗುಲಾಬಿ ಚಿತ್ರ ತೋರಿಸ್ತಾ ಇದ್ದೀರಿ, rosy pictures, you are showing you are showing rosy pictures. ಒಂದು ಕಾಡ್ಗಿಚ್ಚಾಗಿದೆ, ಅಲ್ಲಿ ನಿಮ್ಮ ಒಂದು ಕನ್ಸರ್ನ್ ಇಲ್ಲ, ಒಂದು ಕಾಳಜಿ ಇಲ್ಲ, ಕಾಡ್ಗಿಚ್ಚಿಗೂ ನಿರ್ಲಕ್ಷ್ಯ ವಹಿಸ್ತಾ ಇದ್ದೀರಲ್ರಿ ಅಂತ ಹೇಳಿ ಕೇಂದ್ರದ ವಿರುದ್ಧವಾಗಿ ಸುಪ್ರೀಂ ಕೋರ್ಟ್ ವಾಗ್ದಾಳಿಯನ್ನು ಮಾಡುತ್ತೆ. ಕಾಡ್ಗಿಚ್ಚು ಹಬ್ಬುತ್ತಾ ಇದ್ರೂ ಕೂಡ, ದಾವಾನಲ ಹಬ್ಬುತ್ತಾ ಇದ್ರೂ ಕೂಡ ಅರಣ್ಯ ಸಿಬ್ಬಂದಿನೇ ಇಲ್ಲ ಅಲ್ಲಿ, ಎಲ್ಲಿ ಹೋದ್ರಪ್ಪ ಅಂತ ಕೇಳಿದ್ರೆ ಎಲೆಕ್ಷನ್ ಡ್ಯೂಟಿಗೆ ಅವ್ರನ್ನ ಹಾಕ್ಬಿಟ್ಟಿದ್ರಂತೆ. ಅರಣ್ಯ ಸಿಬ್ಬಂದಿ ಎಲೆಕ್ಷನ್ ಡ್ಯೂಟಿಗೆ, ಬೆಂಕಿ ಆರ್ಸೋಕ್ಕೆ ನಮಗೆ ಸ್ವಲ್ಪ ಹಣಕಾಸಿನ ನೆರವು ಬೇಕು ಅಂತ ಒಂದು ರಾಜ್ಯ ಸರ್ಕಾರ ಕೇಳ್ಕೊಂಡಾಗ ಅದಕ್ಕೂ ನೆರವು ಸರಿಯಾಗಿ ಕೊಟ್ಟಿಲ್ಲ. ಮೂರು ಕೋಟಿ ಹದಿನೈದು ಲಕ್ಷ ಕೊಟ್ಟು ಕೈ ತೊಳ್ಕೊಂಡಿದ್ದಾರೆ. ಎಲೆಕ್ಷನ್ ಮುಖ್ಯನಾ, ವನ್ಯ ಸಂಪತ್ತು, ವನ್ಯಜೀವಿ, ಕಾಡು ಇದು ಮುಖ್ಯನಾ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಕೇಂದ್ರಕ್ಕೆ ತರಾಟೆಗೆ ತೆಗೆದುಕೊಂಡಿದೆ. ಕಳೆದ ನವೆಂಬರ್ನಿಂದ ನಿರಂತರವಾಗಿ ಉತ್ತರಾಖಂಡ್ನಲ್ಲಿ ಕಾಡ್ಗಿಚ್ಚು ಕಾಣಿಸ್ಕೊಳ್ತಾ ಇದೆ. ಏಳು ತಿಂಗಳಲ್ಲಿ ಮುನ್ನೂರ ತೊಂಬತ್ತೆಂಟು ಬಾರಿ ಕಾಡ್ಗಿಚ್ಚು ಸಂಭವಿಸಿದ್ದು ಐದು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ನೋಡಿ, ಕಳೆದ ನವೆಂಬರಿಂದನೂ ಕೂಡ ಆಗ್ತಾನೆ ಬರ್ತಾ ಇದೆ. ಏಳು ತಿಂಗಳು ಮುನ್ನೂರ ತೊಂಬತ್ತೆಂಟು ಬಾರಿ, ಒಂದು ಬಾರಿ, ಎರಡು ಬಾರಿ, ಐದು ಬಾರಿ, ಹತ್ತು ಬಾರಿ ಅಲ್ಲ, ಮುನ್ನೂರ ತೊಂಬತ್ತೆಂಟು ಬಾರಿ ಕಾಡಲ್ಲಿ ಬೆಂಕಿ ಕಾಣಿಸ್ಕೊಳ್ಳುತ್ತೆ. ಐದು ಜನ ಸತ್ತೋಗ್ತಾರೆ ಕೂಡ. ಎಲ್ಲ ಕಾಡ್ಗಿಚ್ಚು ಕೂಡ ಮಾನವ ನಿರ್ಮಿತವೇ, ಮನುಷ್ಯರೇ ಪ್ಲಾನ್ ಮಾಡ್ಕೊಂಡು ಪ್ಲಾನ್ ಮಾಡ್ಕೊಂಡು ಬೆಂಕಿ ಹಾಕ್ತಾ ಇದ್ದಾರೆ ಅಂತ. ಒಟ್ಟು ಮುನ್ನೂರ ಎಂಬತ್ತೆಂಟು ಕ್ರಿಮಿನಲ್ ಕೇಸು ದಾಖಲಾಗುತ್ತೆ. ಅರವತ್ತು ಮಂದಿ ದುರುಳರನ್ನು ಅರೆಸ್ಟ್ ಕೂಡ ಮಾಡಲಾಗಿದೆ. ಉತ್ತರಾಖಂಡದ ಶೇಕಡ ನಲವತ್ತರಷ್ಟು ಕಾಡಿ, ಅಂದರೆ ಒಂದು ಇಡೀ ರಾಜ್ಯದ ಕಾಡಿನ ಸಂಪತ್ತಲ್ಲಿ ನಲವತ್ತು ಪರ್ಸೆಂಟ್ ಕಾಡಿನ ಸಂಪತ್ತಿಗೆ ಬೆಂಕಿ ಬಿದ್ದುಬಿಟ್ಟಿದೆ. ಆದರೂ ಕೂಡ ಕೇಂದ್ರ ಸರ್ಕಾರಕ್ಕೆ ಇಷ್ಟು ಸೂಕ್ಷ್ಮ ವಿಚಾರದಲ್ಲಿಯೂ ಕೂಡ ಒಂದು ಪ್ರಜ್ಞೆ ಇರಲಿಲ್ವಾ ಈ ಸರ್ಕಾರಕ್ಕೆ? ಇದರಲ್ಲಿ ರಾಜಕೀಯ ಮಾಡಬೇಕಾಗಿತ್ತಾ? ಮೋಡ ಬಿತ್ತನೆ ಮಾಡಿ ಮಳೆ ಬರೆಸಿ ಅಂತ ಯಾರೂ ಕೇಳ್ತಾ ಇಲ್ಲ ಇಲ್ಲಿ. ಮೋಡ ಬಿತ್ತನೆ ಮಾಡಿಬಿಡಿ, ಮಳೆ ಬರೆಸಿ ಅಂತ. ಬೆಂಕಿ ಬಿದ್ದಿದೆ, ಬೆಂಕಿ ಆರಿಸ್ಬೇಕು, ದುಡ್ಡು ಕೊಡಿ ಅಂದರೆ ಕೊಡಲಿಲ್ವಲ್ಲ ಯಾಕೆ?
ಅಧಿಕಾರಿಗಳ ಮೂಲಕ ಕಾಡ್ಗಿಚ್ಚು ಆರಿಸ್ಬೇಕು ಅಂತ ಹೇಳಿ ಕೋರ್ಟ್ ಹೇಳುತ್ತೆ. ಪರಿಸ್ಥಿತಿ ಬಗ್ಗೆ ಕೇಳಿದ್ರೆ ರೋಸಿ ಪಿಕ್ಚರ್ಸ್ ತೋರಿಸ್ತಾ ಇದ್ದಾರೆ ಇವರು. ಏನೇನೋ ಕತೆಗಳು ಹೇಳ್ಕೊಂಡು ಗುಲಾಬಿ ಚಿತ್ರ ತೋರಿಸ್ಕೊಂಡು ಕೂತಿದ್ದಾರೆ ಇವರು. ಯಾಮಾರಿಸ್ಬೇಡಿ ನೀವು ಕೋರ್ಟ್ಗೆ, ಪರಿಸರ ರಕ್ಷಣೆಗೆ ಮೊದಲು ಕಟಿಬದ್ಧರಾಗಿ ನೀವು ಅಂಥೇಳಿ ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರಕ್ಕೆ ತಪರಾಕಿ ಹಾಕಿದೆ.